A N M R ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳ ಆಯ್ಕೆ ಚುನಾವಣೆ ಆಗಸ್ಟ್ ಇಪ್ಪತ್ತನೇ ತಾರೀಕಿನಿಂದ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನವರೆಗೂ ನಡೆಯುತ್ತಿದ್ದು, ಸದರಿ ಚುನಾವಣೆಯಲ್ಲಿ ಚಿಂತಾಮಣಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಎಸ್ ಸಾಯಿನಾಥ್ ಕ್ರಮ ಸಂಖ್ಯೆ ಮೂರು, ಚಿಂತಾಮಣಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಎಸ್ ಕಲ್ಯಾಣ್ ರೆಡ್ಡಿ ಕ್ರಮ ಸಂಖ್ಯೆ ಮೂರು ಮತ್ತು ಚಿಂತಾಮಣಿ ನಗರ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಜೆ ಭರತ್ ಕುಮಾರ್ ಕ್ರಮ ಸಂಖ್ಯೆ ಒಂದು ಆಗಿದ್ದು, ಇವರುಗಳಿಗೆ ಚಿಂತಾಮಣಿ ತಾಲೂಕಿನ ಯುವಕರು, ಹದಿನೆಂಟು ವರ್ಷ ಮೇಲ್ಪಟ್ಟವರು, ಮೂವತ್ತೈದು ವರ್ಷ ಒಳಗಡೆ ಇರುವ ಯುವಕರು ಆಗಸ್ಟ್ ಇಪ್ಪತ್ತನೇ ತಾರೀಕಿನಿಂದ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನವರೆಗೂ ನಡೆಯುತ್ತಿರುವ ಯೂತ್ ಕಾಂಗ್ರೆಸ್ ಸದಸ್ಯತ್ವ ಮತ್ತು ಆನ್ಲೈನ್ ಮೂಲಕ ಮತದಾನ ಆಗಿರುತ್ತದೆ. ಆದ್ದರಿಂದ ಯುವ ಮತದಾರರು ಅತಿ ಹೆಚ್ಚಿನ ಮತಗಳು ಮೂರು ಮಂದಿ ಅಭ್ಯರ್ಥಿಗಳಿಗೆ ನೀಡಿ ಬೆಂಬಲಿಸಬೇಕೆಂದು ಕಳಕಳಿಯಿಂದ ಮನವಿ ಮಾಡಿದ್ದಾರೆ. ರಾಜಭವನ್ ಚಲೋ ಚಿಂತಾಮಣಿ ಕಾಂಗ್ರೆಸ್ ಕಾರ್ಯಕರ್ತರ ಬಂಧನ. ಮೂಡ ಅವ್ಯವಹಾರ ಆರೋಪ ಪ್ರಕರಣ ರಾಜ್ಯದಲ್ಲಿ ಭಾರೀ ಸದ್ದು ಮಾಡುತ್ತಿದೆ. ಹಗರಣ ಪ್ರಕರಣ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ವಿರೋಧ ಪಕ್ಷಗಳು ಮುಗಿಬಿದ್ದಿರುವ ನಡುವಲ್ಲೇ ಸಿಎಂ ಬೆಂಬಲಕ್ಕೆ ಶೋಷಿತ ವರ್ಗಗಳು ಒಕ್ಕೂಟ ನಿಂತಿದೆ. ಇಂದು ರಾಜಭವನ ಚಲೋಗೆ ಕರೆ ನೀಡಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ರಾಜ್ಯದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಜನರು ಆಗಮಿಸುತ್ತಿದ್ದು, ಚಿಂತಾಮಣಿಯಿಂದ ಬಸ್ ಮತ್ತಿತರ ವಾಹನಗಳಲ್ಲಿ ತೆರಳಿ ರಾಜಭವನದ ಬ್ಯಾರಿಕೇಡ್ ನುಗ್ಗಿ ಪ್ರತಿಭಟನೆ ಮಾಡಿದ ಚಿಂತಾಮಣಿ ಕಾಂಗ್ರೆಸ್ ಕಾರ್ಯಕರ್ತರಾದ ಸಾದಿಕ್, ಅಕ್ಮಲ್, ಶಮೀವುಲ್ಲಾ, ಕಡದಮರಿ ಬೈರಾರೆಡ್ಡಿ ಸೇರಿದಂತೆ ಹಲವಾರು ಮಂದಿಯನ್ನು ಪೊಲೀಸರು ಬಂಧಿಸಿದ್ದಾರೆ.
ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ, ಸಂವಿಧಾನ ದ್ರೋಹಿ ರಾಜ್ಯಪಾಲರಿಗೆ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ! ಬೇಕು, ಬೇಕು! ಕೇವಲ ಕಾಂಗ್ರೆಸ್ ಪಾರ್ಟಿಗೆ, ಕೇವಲ ಕಾಂಗ್ರೆಸ್ ಪಾರ್ಟಿಗೆ, ಕೇವಲ ಕಾಂಗ್ರೆಸ್ ಪಾರ್ಟಿಗೆ, ಕೇವಲ ಸಿದ್ದರಾಮಯ್ಯಕ್ಕೆ. ನಾವೆಲ್ಲ ಯಾರ ಪರ? ನಾವೆಲ್ಲ ಯಾರ ಪರ? ನಾವೆಲ್ಲ ಯಾರ ಪರ? ಬೇಕೇ ಬೇಕು.
ಕರ್ನಾಟಕದ ಕಣ್ಮಣಿ ಯಾರಪ್ಪ? ಬಡವರ ಬಂಧು ಯಾರಪ್ಪ? ಬಡವರ ಬಂಧು ಯಾರಪ್ಪ? ಹೆಣ್ಣು ಮಕ್ಕಳ ಶಕ್ತಿ ಯಾರಪ್ಪ? ಬಸ್ ಫ್ರೀ ಕೊಟ್ಟವ್ರು ಯಾರಪ್ಪ?
ನಜ್ಮಾ ನಜೀರ್
ಯಾರಪ್ಪ? ಬಸ್ಸುಗಳಿಗೆ ಫ್ರೀ ಕೊಟ್ಟವ್ರು ಯಾರಪ್ಪ? ಬಸ್ ಫ್ರೀ ಕೊಟ್ಟವ್ರು ಯಾರಪ್ಪ? ಹ್ಯಾಪಿ ಬರ್ತ್ಡೇ ಟು you ಅಂತ ಕೇಕ್ ತಿನ್ಲಕ್ ಬಸ್ಸಿನ ಫ್ರೀ ಹೋಗ್ಲಕ್ಕ ಬಸ್ ಫ್ರೀ ಕೊಟ್ಟವ್ರು ಯಾರಪ್ಪ? ಬಸ್ ಫ್ರೀ ಕೊಟ್ಟವ್ರು ಯಾರಪ್ಪ? ಸ್ವಾಮಿ ವಿವೇಕಾನಂದ ನುಡಿಯಲ್ಲಿ ನಡೆದಿರ್ತಕ್ಕಂಥ ನವತರುಣ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಕೊಟ್ಟವರು ಯಾರಪ್ಪ? ತರುಣರ ಶಕ್ತಿ ಯಾರಪ್ಪ? ಥಾವರ್ ಚಂದ್ ಗೆಹ್ಲೋಟ್ ವಿದ್ಯಾರ್ಥಿಗಳ ವಿರೋಧಿ, ವಿವೇಕಾನಂದರ ವಿರೋಧಿ, ವಿದ್ಯಾರ್ಥಿಗಳ ವಿರೋಧಿ ಥಾವರ್ ಚಂದ್ ಗೆಹ್ಲೋಟ್ಗೆ ಹೇಳಿ ಧಿಕ್ಕಾರ. ಕೇಂದ್ರದ ಬಿಜೆಪಿ ಕೈಗೊಂಬೆಯಾಗಿರ್ತಕ್ಕಂಥ ಗವರ್ನರ್ಗೆ ಹೇಳಿ ಧಿಕ್ಕಾರ. ಹೆಣ್ಣು ಮಕ್ಕಳ ವಿರೋಧಿಯಾಗಿರ್ತಕ್ಕಂಥ ಗವರ್ನರ್ ಗವರ್ನರ್ಗೆ ಹೇಳಿ ಧಿಕ್ಕಾರ. ಬಡ ರೈತರ ವಿರೋಧಿಯಾಗಿರ್ತಕ್ಕಂಥ ಗೆಹ್ಲೋಟ್ಗೆ ಹೇಳಿ ಧಿಕ್ಕಾರ. ಬಡವರ ಕಣ್ಮಣಿ ಸಿದ್ದರಾಮಯ್ಯರವರಿಗೆ ಯಾರ ಕೈದಾಗ ಶಕ್ತಿ ಇದೆ ಚಪ್ಪಾಳೆ ಹೊಡೆದು. ಬಡವರ ಬಂಧು ಯಾರಪ್ಪ? ಬಡವರ ಬಂಧು ಯಾರಪ್ಪ? ಯಾರಿಗೆ ಲಕ್ವಾಗ್ಯದ ಅವ್ರ ಕೈ ಎತ್ತಲ್ಲ ಬಿಡಿ. ಕರ್ನಾಟಕದ ಕಣ್ಮಣಿ ಸಿದ್ದರಾಮಯ್ಯರವರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಬಿಜೆಪಿ ಕೈಗೊಂಬೆ ಆಗಿರುವ ರಾಜ್ಯಪಾಲನಿಗೆ, ಬಿಜೆಪಿ ಕೈಗೊಂಬೆ ಆಗಿರುವ ರಾಜ್ಯಪಾಲನಿಗೆ, ಬಿಜೆಪಿ ಏಜೆಂಟ್ ಆಗಿರುವ ರಾಜ್ಯಪಾಲನಿಗೆ, ಕನ್ನಡಿಗರ ಬೆನ್ನಿಗೆ ಚೂರಿ ಹಾಕುತ್ತಿರುವ ರಾಜ್ಯಪಾಲನಿಗೆ, ಕನ್ನಡಿಗರ ಬೆನ್ನಿಗೆ ಚೂರಿ ಹಾಕುತ್ತಿರುವ ರಾಜ್ಯಪಾಲನಿಗೆ, ರಾಜಭವನವನ್ನ ಬಿಜೆಪಿ ಕಚೇರಿಯನ್ನಾಗಿ ಮಾಡಿರುವ ರಾಜ್ಯಪಾಲನಿಗೆ ತೊಲಗಲೇ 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 ತೊಲಗಲೇ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಸಾಮಾಜಿಕ ನ್ಯಾಯದ ಅಧಿಕಾರ ಸಿದ್ದರಾಮಣ್ಣನಿಗೆ, ಬಡವರ ಬಂಧು ಸಿದ್ದರಾಮಣ್ಣನಿಗೆ, ಕರ್ನಾಟಕದ ಅನ್ನದಾತ ಸಿದ್ದರಾಮಣ್ಣನಿಗೆ, ವಿದ್ಯಾರ್ಥಿಗಳ ಆಶಾಕಿರಣ ಸಿದ್ದರಾಮಣ್ಣನಿಗೆ, ಹೆಣ್ಣು ಮಕ್ಕಳ ಆಶಾಕಿರಣ ಸಿದ್ದರಾಮಣ್ಣನಿಗೆ, ಎಲ್ಲರಿಗೂ ಹೊಟ್ಟೆ ತುಂಬ ಅನ್ನ ಕೊಟ್ಟ ಸಿದ್ದರಾಮಣ್ಣನಿಗೆ, ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ,
ಜೈ ಧಿಕ್ಕಾರ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ
Go back, go back. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ! ಅಯ್ಯಯ್ಯೋ, ಅನ್ಯಾಯ! ಸಂವಿಧಾನದ ಧಕ್ಕೆ ಹೊಡಿತಿರೋ ಜೆಡಿಎಸ್ ಅವರು ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ ಬೇಕೇ ಬೇಕು, ಬೇಕೇ ಬೇಕು. Go back, go back, go back, go back, go back, go back.